ನಮಸ್ಕಾರ ಸ್ನೇಹಿತರೆ, Ambi Tech ಚಾನಲ್ಗೆ ನಿಮಗೆಲ್ರಿಗೂ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಈಗ ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತನೇ ಕಂತಿನ ಅಮೌಂಟ್ ಏನಿದೆ ಅದು ಸಾಕಷ್ಟು ಜನರಿಗೆ ಬಂದಿದೆ. ಈಗ ಇಪ್ಪತ್ತನೇ ಕಂತಿನ ಅಮೌಂಟ್ ಬಂತು. ಈಗ ಇದ್ರ ಜೊತೆಗೆ ಇಪ್ಪತ್ತೊಂದನೇ ಕಂತಿನ ಅಮೌಂಟ್ ಯಾವಾಗ ಬರುತ್ತೆ? ಯಾಕಂದರೆ ಈ ತಿಂಗಳು ಕೂಡ ಮುಗಿತಾ ಬಂತು. ಅಂದರೆ ಈಗ ಇಪ್ಪತ್ತೊಂದನೇ ಕಂತಿನ ಅಮೌಂಟ್ ಯಾವಾಗ ಬರುತ್ತೆ, ಇದ್ರ ಬಗ್ಗೆ ಕೂಡ ಒಂದು ಇಲ್ಲಿ ಮಾಹಿತಿ ಸಿಕ್ಕಿದೆ. ಈ ಮಾಹಿತಿ ಹೇಳೋದಕ್ಕೋಸ್ಕರ ನಾನು ವಿಡಿಯೋನ ಮಾಡ್ತಾಯಿದ್ದೀನಿ. ಸೊ ಅದಕ್ಕೂ ಮುಂಚೆ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಇದೇ ರೀತಿ ವಿಡಿಯೋ ಇಷ್ಟ ಆಗ್ತಿತ್ತು ವಿಡಿಯೋಗೊಂದು ಲೈಕ್ ಕೊಡಿ. ಯಾಕೆಂದರೆ ನೀವು ಮಾಡೋ ಲೈಕು ಸಬ್ಸ್ಕ್ರೈಬಿಂದ ನಮ್ಮ ಕಾನ್ಫಿಡೆನ್ಸ್ ಕೂಡ ಜಾಸ್ತಿ ಆಗುತ್ತೆ. ಮತ್ತು ನಾನು ವಿಶೇಷವಾಗಿ ಏನಾದರೂ ವಿಶೇಷ ಮಾಹಿತಿ ಸಿಕ್ಕರೆ ಮಾತ್ರ ನಾನು ವಿಡಿಯೋ ಮಾಡ್ತೀನಿ. ಸೊ ಈಗ ಈಗ ಸಿಕ್ಕಿರುವಂಥ ಮಾಹಿತಿ ಏನಂದರೆ, ಈಗ ಇಪ್ಪತ್ತೊಂದನೇ ಕಂತಿನ ಅಮೌಂಟ್ ಕೂಡ ಬಿಡುಗಡೆ ಮಾಡೋದಕ್ಕೆ ಈಗ ಮುಂದಾಕಿದ್ದಾರೆ. ಸೊ ಅಂದರೆ ಈಗ ಇಪ್ಪತ್ತೊಂದನೇ ಕಂತಿನ ಅಮೌಂಟ್ ಯಾವಾಗ ಬಿಡುಗಡೆ ಆಗುತ್ತೆ? ಇದ್ರ ಜೊತೆಗೆ ಈಗ ಮತ್ತು ಇನ್ನೊಂದು ಗುಡ್ ನ್ಯೂಸ್ ಬಂದಿದೆ. ಏನಂದರೆ ಈಗ ನಮ್ಗೆಲ್ರಿಗೂ ಹತ್ತು ಕೆ ಜಿ ಅಕ್ಕಿ ಸಿಗ್ತಾಯಿದೆ. ಮೊದಲು ಏನು ಹೇಳಿದರು, ಐದು ಕೆ ಜಿ ಅಕ್ಕಿ ಕೊಡ್ತಾಯಿದ್ರು, ಮತ್ತು ಇನ್ನು ಉಳಿದಂಥ ಐದು ಕೆ ಜಿ ಅಕ್ಕಿ ಬದಲು ಅಮೌಂಟ್ ಟ್ರಾನ್ಸ್ಫರ್ ಮಾಡ್ತಾಯಿದ್ರು. ಅದು ಸರಿಯಾಗಿ ಆಗ್ತಾಯಿರಲಿಲ್ಲ, ಯಾಕಂದರೆ ತುಂಬ ಜನರಿಗೆ ಅಮೌಂಟ್ ಪೆಂಡಿಂಗ್ ಉಳಿತಾಯಿತ್ತು. ಇದೇ ಕಾರಣಕ್ಕೋಸ್ಕರ ಏನು ಮಾಡಿದ್ರು ಅಂದರೆ ಅಮೌಂಟ್ ಪೆಂಡಿಂಗ್ ಉಳಿಸೋದು ಏನೂ ಬೇಕಾಗಿಲ್ಲ. ಸೊ ನಮಗೀಗ ಹತ್ತು ಕೆ ಜಿ ಅಕ್ಕಿ ಕೊಡುವಂಥ ಕೆಪಾಸಿಟಿ ಬಂದಿದೆ. ಸೊ ಆ ಹತ್ತು ಕೆ ಜಿ ಅಕ್ಕಿ ನಮಗೆ ಸಿಗ್ತಾ ಇದೆ. ಅದಕ್ಕೋಸ್ಕರ ನಾವು ಜನರಿಗೆ ಇನ್ನು ಮುಂದೆ ಹತ್ತು ಕೆ ಜಿ ಅಕ್ಕಿ ಕೊಡ್ತೀವಿ ಅಂತ ಇದ್ರ ಬಗ್ಗೆ ಒಂದು ನಿರ್ಧಾರ ತೊಗೊಂಡು ಈಗ ಆಲ್ಮೋಸ್ಟ್ ಎಲ್ರಿಗೂ ಹತ್ತು ಕೆ ಜಿ ಅಕ್ಕಿಯನ್ನೇ ಕೊಡ್ತಾ ಇದ್ದಾರೆ. B P L ration card ಇರೋರಿಗೆ, ಅಂತ್ಯೋದಯ ರೇಷನ್ ಕಾರ್ಡ್ ಇರೋರಿಗಂತೂ ಇನ್ನೂ ಜಾಸ್ತಿನೇ ಸಿಗ್ತಾ ಇದೆ. ಆದರೆ ಈಗ ನಾವು ಬಿ ಪಿ ಎಲ್ ಕಾರ್ಡ್ದಾರ ಏನಿದೆ ಅವರಿಗಂತೂ ಹತ್ತು ಕೆ ಜಿ, ಪ್ರತಿಯೊಬ್ಬರಿಗೂ ಹತ್ತು ಕೆ ಜಿ ಅಕ್ಕಿ ಸಿಗ್ತಾ ಇದೆ. ಇದು ಈಗ ಇದು ಇದೊಂದು ಮಾಹಿತಿ. ಆದರೆ ಈಗ ಮತ್ತೊಂದು ಈಗ ಚರ್ಚೆ ಏನು ನಡೀತಾ ಇದೆ ಸಭೆಯಲ್ಲಿ ಅಂದರೆ, ಈಗ ಹತ್ತು ಕೆ ಜಿ ಅಕ್ಕಿಯನ್ನು ಕೊಡ್ತಾ ಇದ್ದಾರೆ, ಇದ್ರ ಬದಲು ಐದು ಕೆ ಜಿ ಅಕ್ಕಿಯನ್ನು ಮಾತ್ರ ಕೊಡಬೇಕು, ಮತ್ತು ಇನ್ನು ಉಳಿದ ಐದು ಕೆ ಜಿ ಅಕ್ಕಿ ಬದಲು ಏನಾದರೂ ಬೇರೆ ದಿನಸಿ ಸಾಮಾನುಗಳು ಕೊಡಬೇಕು ಅಂತ ಈಗ ಇದ್ರ ಬಗ್ಗೆ ಒಂದು ಚರ್ಚೆ ನಡೀತಾ ಇದೆ. ಇದು ಕೇವಲ ಚರ್ಚೆ ನಡೀತಾ ಇದೆ, ಆದರೆ ಇದ್ರ ಬಗ್ಗೆ ಇನ್ನೂ ಸ್ಪಷ್ಟವಾದ ಮಾಹಿತಿ ಸಿಕ್ಕಿಲ್ಲ. ಸ್ಪಷ್ಟವಾದ ಮಾಹಿತಿ ಸಿಕ್ತು ಅಂದರೆ ನಾನು ಇದೇ ಚಾನಲಲ್ಲಿ ನಿಮಗೆ ವಿಡಿಯೋ ಮಾಡಿ ನಿಮಗೆ ಅಪ್ಡೇಟ್ ಕೊಡ್ತೀನಿ. ಇದ್ರ ಜೊತೆಗೆ ಈಗ ಇಪ್ಪತ್ತೊಂದನೇ ಕಂತಿನ ಅಮೌಂಟ್ ಯಾವಾಗ ಬರುತ್ತೆ? ಸೊ ಎಲ್ರಿಗೂ ತುಂಬ ಕುತೂಹಲ ಆಗಿದೆ. ಯಾಕಂದರೆ ಈಗ ಇಪ್ಪತ್ತನೇ ಕಂತಿನ ಅಮೌಂಟ್ ಬಂತು, ಆದರೆ ಇಪ್ಪತ್ತನೇ ಕಂತಿನ ಅಮೌಂಟ್ ಏನಿದೆ ಅದು ಜೂನಲ್ಲಿ ಬರಬೇಕಾಗಿರುವಂಥ ಅಮೌಂಟ್ ಅಲ್ಲ, ಆ ತಿಂಗಳಲ್ಲಿ ಬರಬೇಕಾಗಿರುವಂಥ ಅಮೌಂಟ್. ಆದರೆ ಇದೇ ರೀತಿ ಈಗ ಅವ್ರು ಪೆಂಡಿಂಗನ್ನು ಉಳಿಸ್ಕೊಂಡು ಹೋಗ್ತಾನೆ ಇದ್ದಾರೆ. ಆದರೆ ಈಗ ನಮಗೆ ಬರಬೇಕಾಗಿರೋ ಅಮೌಂಟ್ ಏನಿದೆ ಡೈರೆಕ್ಟಾಗಿ ಇಪ್ಪತ್ತ್ಮೂರು ಕಂತುವರೆಗೂ ನಮಗೆ ಅಮೌಂಟ್ ಬರಬೇಕು. ಆದರೆ ಈಗ ಕೇವಲ ಇಪ್ಪತ್ತನೇ ಕಂತಿನ ಅಮೌಂಟ್ ಬಂದಿದೆ. ಇದ್ರ ಜೊತೆಗೆ ಈಗ ಇಪ್ಪತ್ತೊಂದನೇ ಕಂತಿನ ಅಮೌಂಟ್ ಕೂಡ ಅವರು ಪೆಂಡಿಂಗ್ ಉಳಿಸ್ಕೊಂಡಿದ್ದಾರೆ. ಇಪ್ಪತ್ತೊಂದು, ಇಪ್ಪತ್ತೆರಡು ಮತ್ತು ಇದ್ರ ಜೊತೆಗೆ ಇಪ್ಪತ್ತ್ಮೂರನೇ ಕಂತಿನ ಅಮೌಂಟ್ ಕೂಡ ಇದೇ ರೀತಿ ಪೆಂಡಿಂಗ್ ಉಳಿತಾ ಇದೆ. ಅಂದ್ ಹಂಗಾದರೆ ಈಗ ಇಪ್ಪತ್ತೊಂದನೇ ಕಂತಿನ ಅಮೌಂಟ್ ಯಾವಾಗ ಬರುತ್ತೆ ಅದ್ರ ಬಗ್ಗೆ ಕೂಡ ಒಂದು ಮಾಹಿತಿ ಸಿಕ್ಕಿದೆ. ಏನಂದರೆ ಈಗ ಈ ಮಂತಲ್ಲಿ ಸಿಗೋದಕ್ಕೆ ಯಾವುದೇ ಸಾಧ್ಯತೆಯೂ ಇಲ್ಲ. ಯಾಕೆಂದರೆ ಈಗ ಹತ್ತೊಂಬತ್ತನೇ ಕಂತಿನ ಅಮೌಂಟ್ ಕೂಡ ಸು ಸಾಕಷ್ಟು ಜನರಿಗೆ ಪೆಂಡಿಂಗ್ ಇದೆ. ಅಂದರೆ ಯಾವಾಗ ಬಿಡುಗಡೆ ಮಾಡ್ತಾರೆ ಅಂದರೆ ಇದೇ ತಿಂಗಳು ಮೂವತ್ತನೇ ತಾರೀಕಿಗೆ, ಅಂದರೆ ಇದೇ ತಿಂಗಳು ಮೂವತ್ತನೇ ತಾರೀಕಿಗೆ ಅಮೌಂಟ್ ಬಿಡುಗಡೆ ಮಾಡೋದಕ್ಕೆ ಎಲ್ಲ ಸಿದ್ಧತೆಯನ್ನು ಮಾಡಿಕೊಂಡಿದ್ದಾರೆ. ಈಗ ಡೈರೆಕ್ಟಾಗಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಆ ಅಮೌಂಟನ್ನು ಟ್ರಾನ್ಸ್ಫರ್ ಮಾಡ್ತಾ ಇದ್ದಾರೆ.
ಆದರೆ ಈಗ ಡೈರೆಕ್ಟಾಗಿ ನಿಮ್ಮ ಖಾತೆಗಳಿಗೆ ಬರಬೇಕಂದ್ರೆ ಮೂರು ಹಂತವಾಗಿ ಖಾತೆಗಳಿಗೆ ಬರುತ್ತೆ. ಅಂದರೆ ಸುಮಾರು ಒಂದು ಹದಿನೈದನೇ ತಾರೀಕು ಒಳಗಡೆ ನಿಮ್ಮ ಖಾತೆಗಳಿಗೆ ಇಪ್ಪತ್ತೊಂದನೇ ಕಂತಿನ ಅಮೌಂಟ್ ಬರುತ್ತೆ. ಇದ್ರ ಜೊತೆಗೆ ಇಪ್ಪತ್ತೆರಡನೇ ಕಂತಿನ ಅಮೌಂಟ್ ಅಪ್ಡೇಟ್ ಸಿಕ್ತು ಅಂದರೆ ನಾನು ಆದಷ್ಟು ಬೇಗ ವಿಡಿಯೋ ಮಾಡಿ ನಿಮಗೆ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಅನಿಸುತ್ತ ಕಮೆಂಟ್ ಮುಖಾಂತರ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮತ್ತೊಂದು ಹೊಸ ಮಾಹಿತಿ ಜೊತೆಗೆ ಹೊಸ ವಿಡಿಯೋನಲ್ಲಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.